ಏ ನೀವು ಗಿಡ ಏರಿದ್ರಿ ಬ್ಯಾಂಕ್ಯಪ್ಪ, ನೀವು ಮಣಗಂಡು ಬೆಟ್ಟು ನೋಡ್ರಿ ನೋಡೋಣ ನೀವು.
ಹಲೋ.
ಯಾರ್ದ ಕಿರಿಕಿರಿಲ್ಲ, ಮೂರು ತಾಸು ಮನಗಂಡು ಕೂತ್ ಕಾರ್ಯಕ್ರಮ ನೋಡ್ತೀರಿ ನೀವು. ಆ ಲಕ್ಷ್ಮೀ ಬಿಜಾಪುರ ಅವ್ರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ಬರ್ಲಿ. ಚಪ್ಪಾಳೆ ಹೊಡ್ರಿ. Thank you. ಯಾರು ಚಪ್ಪಾಳಿ ಹೊಡೆದಿರಿ ನಿಮ್ಮ ಕೈ ಕಲ್ಪವೃಕ್ಷವಾಗಲಿ. ಯಾರು ಚಪ್ಪಾಳಿ ಹೊಡೆದಿರಿ ನಿಮ್ಮ ಕೈ ಕಲ್ಪವೃಕ್ಷವಾಗಲಿ. ಏ ನೀವು ಗಿಡ ಏರಿದ್ರಿ ಬ್ಯಾಂಕ್ಯಪ್ಪ, ನೀವು ಮಣಗಂಡು ಬೆಟ್ಟು ನೋಡ್ರಿ ನೋಡೋಣ ನೀವು.
ಹಲೋ.
ಯಾರ್ದ ಕಿರಿಕಿರಿಲ್ಲ, ಮೂರು ತಾಸು ಮನಗಂಡು ಕೂತ್ ಕಾರ್ಯಕ್ರಮ ನೋಡ್ತೀರಿ ನೀವು.
ಅಪ್ಪ ದಬಗ್ನ ಬಿದ್ದಿದ್ದ ನೋಡು, ಮತ್ತೆ ಎಲ್ಲದಟ್ಟು ಕಾಣುತ್ತ.
ಹಾ ಅವಿ ಜೀವನದಾಗ ಲವ್ ಅನ್ನು ತೆಗ್ನ್ಯಾಗ ಬಿದ್ದು ಎದ್ದು ಬಂದಾರ ನಾವು.
ಅಲ್ಲ, ಲವ್ನ್ಯಾಗಿಂದ ಎದ್ದೇಳೋದು ಬೀಳೋದು ನಮ್ಮ ಕೈಯಾಗೈತಿ. ನಿಮ್ಮ ಜೀವನ ಸೃಷ್ಟಿ ಮಾಡ್ತೀವಿ.
ಅಣ್ಣ ಗಟ್ಟಿ ಕುಂದ್ರಪ್ಪ, ಮತ್ತೆ ತುಂಬಿದ ಬ್ಯಾರಲ್ ನೋಡಿ ತೆಳಗ್ ಬಿದ್ದಿ.
ಹಾ ಹಾಯ್.
ಅವ್ನು ಅವನು ಹೇಗದಲ್ಲ ನೋಡಿ, ಟವರಸ್ ಲಾರಿ ಆಗ್ಯಾಳ. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಏ ಅವಿ ಬಾಯ್ಲೆ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್ ಬಾ. ಏ ಲಕ್ಷ್ಮಣಿ ಬಾ.
ಹಲೋ ಅವಿ.
ಏಯ್ ನೀವೆಟ್ ಬರ್ಗೆಟ್ರಿ? ಏಯ್
ಏಯ್ ಅವಿ ನೋಡಿಲ್ಲಿ ನಾ.
ಅವಿ ಇಲ್ಲಿ ನೋಡ, ಇಲ್ಲಿ ನೋಡ, ಚಪ್ಪಾಳೆ ಹೊಡ್ಸ್ ನಿಮ್ಮ ಮಂದಿ ಕೂಡ ಮೊದಲು.
ಹಾ ಹೇಳಮ್ಮ. ಎಲ್ಲದಿರಿವ ಆಧಾರ್ ಕಾರ್ಡ್ ಮಂದಿ? ಹಾ ಹೊಡ್ರಿವ ಜೋರಾಗಿ. ನೋಡಿ, ಇದು ನಮ್ಮ ಮಂದಿ, ನಿಮ್ಮ ಮಂದಿ.
ಈಟ ನಮ್ಮ ಮಂದಿದ ಕೇಳಿಗೆ.
ಹಾಯ್.
ಏ ಅಣ್ಣ, ಏ ನೀ ಚಪ್ಪಾಳೆ ಹೊಡ್ಯತ್ತಿ, ಓ ಎತ್ಕೋತೀನಿ ಅಂದ್ವಿ ಆಕಿನ.
ಹಾ ಅಲ್ಲ, ನನ್ನ ಎತ್ತುತ್ತ ನಾವು ಬದುಕಿರ್ತಾನ ನಾನು
ಅವ ಯವ್ವ ಬೇಡ, ರಕ್ತ ಕಾರ್ಯ ಹೊಕ್ಕ ನಾವ.
ಮತ್ತ.
ಬರ್ಲಿ ಜೋರ ಚಪ್ಪಾಳೆ. ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಂತ್ರಿ.
ಆಹಾ ಹಾ ಕರೆಕ್ಟ್.
ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಂತ ತಿಂಗಳಿಗೊಮ್ಮೆ ಚೇಂಜ್ ಆಕಾವ್.
ಹಾ ನಿಮ್ದು?
ಹುಡುಗರ ಮನಸ್ಸು ಆಧಾರ್ ಕಾರ್ಡ್ ನಂಬರ್ ಇದ್ದಂಗ, ಸತ್ರು ಅದ್ರಾಗ ಇರ್ತಾವ.
ಆ ಅದಕ್ಕ ಅದಕ್ಕ ಸರ್ಕಾರ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡಿಗೆ ಲಿಂಕ್ ಮಾಡ್ಯಾರ.
ಅಪ್ಪಿ ಮಾಡಿದಾರ ಗಣ ಮಕ್ಳು ಅನ್ನೋದು ನೆನಪಿರ್ಲಿ. ನೀ ಮಾತಾಡ. ಏ ಯಾಕೆ ನೀ ಮಾತಾಡ್ತೇನೆ ಇಲ್ವಲ್ಲ?
ಇನ್ನೇನಂದಿ? ಇನ್ನೊಂದ್ಸಲ ಹೇಳು.
ಏನ
ಏನೋ ಅಂದಿ, ಇನ್ನೊಂದ್ಸಲ ಹೇಳು.
ಅಪ್ಪಿ ಅದು ಹೇಳು ಅಣ್ಣ, ಬ್ಯಾರೆ ಏನು ಅನ್ನಬೇಡ.
ನಾ ಹೇಳು ಅಂದಿದ್ದೆ. ಹ್ಮ್ ಹೌದಿಲ್ಲ, ಏನಂತಂದಿರಿ ನಾನು?
ಹಾ ಏನನ್ನ? ಹಾ ಹೇಳಿ ಇನ್ನೊಮ್ಮೆ.
ಇನ್ನೊಂದ್ಸಲ ಹೇಳು.
ಇನ್ನು ಅಲ್ಲ,
ನಾವು ಹಳ ಮುಳ ಹೋಗಲ್ಲ, ಮುಂಜಾನೆ ಒಮ್ಮೆ ಹೋಗ್ಬಿಡ್ತೀವಿ ನಾವು.
ಮತ್ತೊಂದು ಸಾರಿ ಹೇಳು.
ಹಾ ಅಪ್ಪಿ ನೀ ನಿಮ್ಮ ತಂಗಿ ಕೈಯಾಗ ಕೊಡು, ನೀ ಮಾಡಿದ್ ಸಾಕೀಗ. ಹಾ ನೀ ಹೇಳು.
ಹಾ ನೋಡ, ನಮ್ ಜಾಸ್ತಿ ನಮ್ ಹೆಣ್ಮಕ್ಳು ಬಂದಾರ, ಕೆಣ್ಕಕ್ ಹೋಗ್ಬೇಡ ಮತ್ತ ಆಮೇಲೆ.
ಅಯ್ಯ ನಿನ್ನವನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚೋರಿಗೆ ಎದರ್ತೀವ ನಾವು?
ಹಾ ಯಾಕ್ ಓಯ್ ಹಲೋ, excuse me, ಲಿಪ್ಸ್ಟಿಕ್ ನಮ್ ತಂಟಕ್ ಬರಕ್ ಹೋಗ್ಬೇಡ, ನಮ್ದು ಬ್ರ್ಯಾಂಡ್ ಐತಿ, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು.
ಏನೋ ಅಣ್ಣ? ಆ ಏಯ್,
ಓಯ್ ಏನು ಯಾವುದು
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ನಾವು ಬ್ರ್ಯಾಂಡ್, ನಾವು ಅದಿ ಬ್ರ್ಯಾಂಡ್.
ಇವ ಎರಡು ಬಿಟ್ರೆ ನೀ ಕೋಟಿ ರೂಪಾಯಿ ಲಿಪ್ಟಿಕ್ ತೊಗೊಂಡ್ರು ಬ್ರ್ಯಾಂಡ್ ಆಗಂಗಿಲ್ಲ. ಮತ್ತೆ
ಹಾಗಂತ ನಾವು ಹಾಗಂತ ನಾವು ನೌಕರಿದಾರನ ಮದುವೆ ಹಾಕಿವಿ.
ಆಗ ಯಾರು ಬೇಡ ಅಂದಾರ?
ಬ್ಯಾಡ ನಮಗ.
ಯಾರು ಬೇಡ ಅಂದಾರ? ಶಾಣಪ್ಪನಾಗ ಖಾಲಿ ಅದನ. ಇಲ್ಲ ಅಂದ್ರೆ ಅವ ಅಂದ್ರು ಪೂರ ಬರಗೆಟ್ಟ ಕುಂತಾನ. ಏ ಅಣ್ಣ, ಅಯ್ಯ ಅಯ್ಯ ಅಲ್ಲ, ಅದು ಹೋರಿಕರ ಬಿಟ್ಟು ಮುದೆ ಎತ್ತಿಗೆ ಬೆನ್ನತ್ತಿ ಇಲ್ಲಿ.
ಅಲ್ಲಿ ನೋಡಲ್ಲ, ಮಾವು ಕುಂತ ನೋಡಲ್ಲ, ಟಾವೆಲ್.
ಅವ ನೋಡಿ ಎಟ್ಟು ನಗತಾನ ಕಾಳ.
ನಮ್ಮ ಅಕ್ಕಗ ಅಂತಾರ ಇಷ್ಟ.
ಏನು ಪುಣ್ಯ ಮಾಡ್ಯೋ, ಏನು ಪುಣ್ಯ ಮಾಡ್ಯೋ?
ನಾ ಇಲ್ಲಿ ಕೇಳ, ನಮ್ಮ ಅಕ್ಕಗ ಅಂತವ್ರು ಬಾಳ ಇಷ್ಟ, ಅಂತವ್ರು ಬಾಳ ಇಷ್ಟ ನಮ್ಮ ಅಕ್ಕಗ.
ಆ ಆ ಅಂದ್ರೆ ಬರೀ ಮುದುಕರು ಲವ್ ಮಾಡ್ತಾಳ ಈಕಿ.
ಹ್ಞೂ, ಹೊಲ ಹೊಲ ಹೊಲ.
ಹೊಲ ಹೊಲ
ಹಾ,
ಹೊಲ ಎಟ್ಟಿದ್ರೇನು ಉಳುಮೆ ಮಾಡು ಹೋರಿ ತಾಕತ್ತಿರ್ಬೇಕು.
ಹಾ
ನಿಮ್ಮ ಹುಡುಗ ಅಲ್ಲ,
ನಮ್ ಚಿಗವ್ಗೆ ಎಷ್ಟು ಖುಷಿ ಆಗ್ಬಿಡೈತಿ ನೋಡಲ್ಲಿ. ಅಲ್ಲುಡು ನೀನು ಕೂಡಿ ನಗುದಕ್ಕೆ ಹೋಗ್ಗು ನೀನು ಅಲ್ಲ ಕಳ್ಳಿ ನಗತಾಳಮ್ಮ.
ನೋಡಲ್ಲ, ನಮ್ಮವ್ವ ಬಂದಾಳ ನೋಡಲ್ಲಿ, ಆಗ ನೋಡಲ್ಲಿ ಹೊಚ್ಕೊಂಡಾಳ ನೋಡಲ್ಲಿ ತಲೆ ಮ್ಯಾಗ, ಆಗ ಮೂಗ್ ಮುಚ್ಕೊಂತಾಳ ನೋಡು.
ಯಾರು ನಿಮ್ಮ? ಏಯ್ ಬಿಡೆ, ಯಾರಿಗಾರ ಪಾಗಲ್ ಮಾಡಿ ನಿಮ್ಮವ್ವ ನಾಕಿ.
ಯಾಕ? ಹಾ.
ಯವ್ವ ಇಂಥ ಪೀಸ್ ಯಾವಾಗ ಹಡೆದೆ ಯವ್ವ ನೀ? Thank you. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಹೊಡ್ರಿ ಅಣ್ಣ ಚಪ್ಪಾಳೆ ಹೊಡ್ರಿ. ನಾ ನಿಮ್ಮನ್ನು ಕೇಳಿಲ್ಲವ, ಒಟ್ಟ ನಿಮ್ಮ ಸನಿಯಾಗ ಬರೋದಿಲ್ಲ. ಏನಿದ್ರು ನಮ್ಮದು ಇಲ್ಲೇ ಪ್ಯಾನ್ ಕಾರ್ಡ್ ವ್ಯವಹಾರ ನಮ್ಮದು. ಬರ್ಲಿ ಜೋರ ಚಪ್ಪಾಳೆ. ಹಾ, ಈಗ ನೀವು ಹೊಡ್ರಿ, ನಿಮ್ಮನ್ನು ಕೇಳ್ತೀನಿ. ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ನಿಮ್ಮ ಕೈ ಕಲ್ಪವೃಕ್ಷವಾಗ್ಲಿ. ಯಾರು ಚಪ್ಪಾಳೆ ಹೊಡೆದಿಲ್ಲ ನಾಳೆ ಮುಂಜಾನೆ.
ಗ್ಯಾಪ್ ಕೊಡಬೇಡ ನೀ ಹಂಗ.
Thank you. Sound ಆಕಳ ಮರೆ ಹೊಡ ಇಲ್ಲಿ.
sound ಏ ಇಲ್ಲ, ನಮ್ಮ ಅಣ್ಣ ತಮ್ಮರು.
ಏ ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹೌದು
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹೌದು,
ಬಸಾಪುರದಾಗ ನಮ್ಮ ಓಣ್ಯಾಗ ಮನಸಾರೆ ನಾನು ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನ್ನಬೇಡ.
ಮತ್ತೇನ್ ಅನ್ಬೇಕು?
ನಮಗ ಕನ್ನಡ ಇಲ್ಲಿ ಕೇಳಿಲ್ಲ, ಕನ್ನಡ ಡಿಕ್ಷನರಿ ಒಳಗ ಅಣ್ಣ ಅನ್ನೋ ಪದ ಒಟ್ಟಾಗಿ ಬರೋದಿಲ್ಲ,
ಹೌದಾ?
ಬರೇ ಮಾವ ಅನ್ಬೇಕು.
ಅಲ್ಲೋಡ್, ಹೌದಾ ಹೌದಾ ಅಂತ ನೋಡಲಿ.
ಏ ಅಣ್ಣ, ನೀ ಸೌಂಡ್ ಮ್ಯಾನ್ ನಿಂತು ನೀ ಇರೋದ ಅಷ್ಟು ಎತ್ತರ ಅದೀವ, ಅಷ್ಟು ಎತ್ತರ ಅದೀಯ ನೀ? ಬರ್ಲಿ ಅಣ್ಣ.
ಅಮಿತಾಬ್ ಬಚ್ಚನ್ ಹೌದಲ್ಲ?
ಓಕೆ, ಕೇಳಿ ಮತ್ತೊಂದು ಗೀತೆ ನಮ್ಮ ಕೃಷ್ಣಾಜಿ ಮತ್ತು ನೋಡ್ರಿ, ಯಾಕೆ ಸುಮ್ ಕೂತಿರಲ್ಲ? ಹಾ ನನಗ ನಿನಗ ಆಕೈತಿ ಬಿಡೋಣ ಬೇಜಾರು, ಇವ್ರಿಗೆಲ್ಲಿ ಆಗ್ಬೇಕು? ಅಟ್ಟ ಹೋಗೋದು ಜೀವನ ಏನೈತಿ? ಏನು ಬೇಜಾರಾಗೈತೆ ಅಂದ್ರೆ ಯಾರು ರಂಬಸಾಕ ಬರ್ತಾರೆ? ಸಂತೋಷ ಆಗೈತೆ ಅಂದ್ರೆ ಯಾರು ನಗಾಕ ಬರ್ತಾರೆ? ಏನಿಲ್ಲ, ನೋವು ನಲಿವು ನಮ್ಮಲ್ಲೇ ಇರ್ಬೇಕು, ನಕ್ಕೊಂತನ ಜೀವನ ಮಾಡ್ಬೇಕು ಅಟ್ಟ. ಸೌಂಡ್.
ಎತ್ತೋ.
ಹ್ಮ್.
ನನಗಾಲಿಲ್ಲ ಅಂದ್ರೆ ಕಡೆ ನಮ್ಮ ದೋಸ್ತುಗಳರ ಕರ್ಕೊಂಬಂದು ಒಟ್ಟರು ಕೂಡಿ ಐತಿ ಬಿಡ್ತೀವಿ.
ಬಾ, ಎತ್ ಬಾ ಬಾ, ತಾಕತ್ತಿದ್ರೆ ಎತ್ ಬಾ.
ತೆಳಗಿಳಿ.
ಯಾಕ?
ತೆಳಗಿಳಿ ಹೇಳ್ತೀನ.
ಮುರಿ ಅಲ್ಲ ಅದ.
ಮೊದಲು ತೆಳಗಿಳಿ ಹೇಳ್ತೀನ.
ಕುರ್ಚ ಗಟ್ಟಿ ಐತಿ.
ಮೊದಲು ತೆಳಗಿಳಿ.
ಹಾ.
ಹ್ಮ್. ನೀ ಯಾವಾಗ ಮ್ಯಾಗ ನಿಂತ ಕಾಕ ಪಾಟಿ ಲಪಾಟಿ ಊಟ ನಾನು ಎರಡು ಕಾಲ್ ಮ್ಯಾಕ್ ಇಟ್ಟ ನೋಡಲ್ಲಿ.
ಯಾ-
ಮತ್ತೆ ಹಿಡಿದ್ ಬಾವು ಕನ್ಸಿದ್ರೆ ಏನ್ ಮಾಡ್ತಿ?
ಆಗುದಿಲ್ಲ ನಿನಗ ಹೊರಕ ನಂಗ.
ತಾಯಿಲ್. ಹೌದಿಲ್ಲ ಸರ್?
ಹೇಳ.
ಈಗ ಕರಿ ಕಂಬಳಿ ಬುಡುಕ ನಾ ಯಾಕೆ ಹಾಸ್ಲಿ? ಆಕೆ ಹಾಸ್ಲಿ.
ಹಾ.
ಸೌಂಡ್ ಎಲ್ಲಿ ಹೋಗುತ್ತೀವೋ ನೀವು?